ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಫೆಬ್ರವರಿ 23ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. ಫೆಬ್ರವರಿ 23ರ panchanga avalokana ಮಾಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ. ಈ ದಿನ ನೋಡ್ರಿ ಭಾನುವಾರ. ಸೂರ್ಯೋದಯ ಬಂದು ಬೆಳಗ್ಗೆ 6:39, ಸೂರ್ಯಾಸ್ತ 6:27, ಚಂದ್ರೋದಯ 3:27, ಚಂದ್ರಾಸ್ತ 2 ಗಂಟೆ, ಹಗಲಿನ ಅವಧಿ 11:51. ಮತ್ತು ಈ ದಿನದ ತಿಥಿ ನಕ್ಷತ್ರ ಚರಣವನ್ನು ನೋಡೋಣ. ಈ ದಿನದ ತಿಥಿ ಯಾವುದಿದೆ ನೋಡಿ. ಕೃಷ್ಣ ಪಕ್ಷದ ದಶಮಿ ತಿಥಿ ಇದು 1:57 ಇರುತ್ತೆ. ಅದಾದಮೇಲೆ ಕೃಷ್ಣ ಪಕ್ಷದ ಏಕಾದಶಿ ತಿಥಿ ಪ್ರಾರಂಭ ಆಗತ್ತೆ ನೋಡ್ರಿ. ಎರಡು ತಿಥಿ ಸ್ವಲ್ಪ ಬಂದಿದೆ. ನಾಳೆನೇ ಏಕಾದಶಿ ಇರೋದ್ರಿಂದ ಏಕಾದಶಿ ಇವತ್ತು ಪ್ರಾರಂಭ ಆಗುತ್ತೆ. ಮತ್ತು ಈ ದಿನದ ನಕ್ಷತ್ರ ಮೂಲ ನಕ್ಷತ್ರ ಇದು 6:44 ಇರುತ್ತೆ. ಅದಾದ ಮೇಲೆ ಪೂರ್ವಾಷಾಢ ನಕ್ಷತ್ರ ಪ್ರಾರಂಭ ಆಗುತ್ತೆ. ಮತ್ತು ಈ ನಕ್ಷತ್ರದ ಚರಣವನ್ನು ನೋಡೋಣ. ಮೂಲ ನಕ್ಷತ್ರ ನೋಡ್ರಿ, ಮೂಲ ನಕ್ಷತ್ರ 2 ಇದು 6:18 ಇರುತ್ತೆ. ಮೂಲ 3 ಇದು 12:32 ಇರುತ್ತೆ. ಮೂಲ 4 ಇದು 6:44 ಇರುತ್ತೆ. ಪೂರ್ವಾಷಾಢ 1 ಇದು 12:52 ಇರುತ್ತೆ. ಈ ದಿನದ ಯೋಗ ಬಂದು ವಜ್ರ ಯೋಗ 11:18 ಇರುತ್ತೆ. ಅದಾದ ಮೇಲೆ ಸಿದ್ಧಿಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದು ಈ ದಿನದ ಅಷ್ಟು ನಕ್ಷತ್ರ ಮತ್ತು ಚರಣದ ಮಾಹಿತಿ. ಈ ದಿನದ ಕರಣವನ್ನು ನೋಡೋಣ. ಪ್ರಥಮ ಕರಣ ವಣಿಜ, ಇದು ಇಂದು 1:45 ಇರುತ್ತೆ. ದ್ವಿತೀಯ ಕರಣ ವಿಷ್ಟಿ 1:57 ಇರುತ್ತೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಧನುರಾಶಿ. ಮತ್ತು ಈ ದಿನದ ರಾಹುಕಾಲ ಗುಳಿಕ ಕಾಲವನ್ನು ನೋಡೋಣ. ರಾಹುಕಾಲ ನೋಡ್ರಿ 4:59 6:28 ಗುಳಿಕ ಕಾಲ 3:30 4:59 ಯಮಗಂಡ ಕಾಲ 12:32 12:01. ಅಬ್ಜಿನ್ ಮುಹೂರ್ತ 12:10 12:57 ಇರುತ್ತೆ. ದುರ್ಮುಹೂರ್ತ ನೋಡ್ರಿ 4:53 5:41 ತನಕ. ಅಮೃತಕಾಲ 12:03 1:43 ಇರುತ್ತೆ. ಇದಿಷ್ಟು ಈ ದಿನದ ಒಂದು ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲದ ಮಾಹಿತಿ. ಈ ದಿನದ ಶುಭ ಸಮಯವನ್ನು ನೋಡೋಣ. ಶುಭ ಸಮಯ ಯಾವುದ್ಯಾವುದಿದೆ ಅಂತ. ಬ್ರಹ್ಮ ಮುಹೂರ್ತ ಬೆಳಗ್ಗೆ 4 ಗಂಟೆ 59 ನಿಮಿಷದಿಂದ 5 ಗಂಟೆ 48 ನಿಮಿಷದವರೆಗೆ. ವಿಜಯ ಮುಹೂರ್ತ 2 ಗಂಟೆ 31 ನಿಮಿಷದಿಂದ 3 ಗಂಟೆ 18 ನಿಮಿಷದವರೆಗೆ. ಅಬ್ಜಿನ್ ಕಾಲ 12 ಗಂಟೆ 9 ನಿಮಿಷದಿಂದ 12 ಗಂಟೆ 56 ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ 6 ಗಂಟೆ 31 ನಿಮಿಷದಿಂದ 6 ಗಂಟೆ 43 ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಪಂಚಾಂಗದ ಮಾಹಿತಿ. ಪ್ರತಿನಿತ್ಯ ಪಂಚಾಂಗ ಪ್ರತಿ ನೋಡಿ ಸಪೋರ್ಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋಕ್ಕೊಂದು ಲೈಕ್ ಕೊಡಿ. ಲೈಕ್ ಕೊಡ್ತಾ ಇಲ್ಲ ನೋಡಿ, ಲೈಕ್ ಕೊಡಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.